N C I B Times ಮೀಡಿಯಾಗೆ ಸ್ವಾಗತ. ನಾನು ದರ್ಶನ್ ಹುಣಸೂರು. ಫೆಂಗಲ್ ಚಂಡಮಾರುತ ಭಾನುವಾರ ಬೆಳಗ್ಗೆ ತಮಿಳುನಾಡಿನ ಉತ್ತರ ಕರಾವಳಿ ಮತ್ತೆ ಪುದುಚೇರಿ ಕರಾವಳಿಯ ಮೂಲಕ ಹಾದು ಹೋಗ್ತಾ ಇರುವಂಥದ್ದು. ಈ ಭಾಗದಲ್ಲಿ ಬಿರುಗಾಳಿ ಸಹಿತ ಭಾರಿ ಮಳೆಯಾಗಿದೆ. ಹಾಗಾಗಿ ಏನು ಭಾರತೀಯ ಹವಾಮಾನ ಇಲಾಖೆ ಇತ್ತೀಚೆಗೆ ಒಂದು ವರದಿಯನ್ನು ಬಿಡುಗಡೆ ಮಾಡಿರುತ್ತೆ. ಈ ಒಂದು ಫೆಂಗಲ್ ಚಂಡಮಾರುತ ಅನ್ನುವಂಥದ್ದು ಪಶ್ಚಿಮ ನೈಋತ್ಯ ದಿಕ್ಕಿನಲ್ಲಿ ಚಲಿಸುತ್ತೆ ಅಂತ ಹೇಳಿ ಮುಂಚೆನೆ ಅವರು ಇನ್ಫಾರ್ಮೇಶನ್ ಅನ್ನ ಕೊಟ್ಟಿರ್ತಾರೆ. ಇನ್ನು ಉತ್ತರ ತಮಿಳುನಾಡು ಮತ್ತೆ ಪುದುಚೇರಿ ಜೊತೆಗೆ ಕರಾವಳಿಯನ್ನ ಕಾರೈಕಲ್ ಮತ್ತೆ ಮಹಾಬಲಿಪುರಂ ನಡುವೆ ಏನಿದೆ ಆ ಒಂದು ಸ್ಥಳದಲ್ಲಿ ಪುದುಚೇರಿಯ ಬಳಿಯಲ್ಲಿ ಒಂದು ಗಂಟೆಗೆ ಎಪ್ಪತ್ತರಿಂದ ಎಂಬತ್ತು ಕಿಲೋಮೀಟರ್ ವೇಗದಲ್ಲಿ ಹಾದು ಹೋಗುವಂತ ನಿರೀಕ್ಷೆ ಇದೆ ಅಂತ ಕೂಡ ಹೇಳಲಾಗಿತ್ತು. ಆದ್ರೆ ಆ ಒಂದು ಚಂಡಮಾರುತ ನಿರೀಕ್ಷೆಗೂ ಮೀರಿ ಎಪ್ಪತ್ತರಿಂದ ಎಂಬತ್ತು ಕಿಲೋಮೀಟರ್ ವೇಗ ಅಂತ ಏನ್ ಹೇಳಿರ್ತಾರೆ ಅದಕ್ಕಿಂತ ಹೆಚ್ಚಿನದಾಗಿ ತೊಂಬತ್ತು ಕಿಲೋಮೀಟರ್ ವೇಗವನ್ನ ಕೂಡ ತಲುಪಿರುವಂತಹ ವರದಿಗಳಾಗಿದೆ. ಒಂದು ಕಡೆಯಲ್ಲಿ ಚೆನ್ನೈನಲ್ಲಿ ತಮಿಳುನಾಡಿನಲ್ಲಿ ಹೆಚ್ಚು ಮಳೆಯಾಗ್ತಾ ಇದೆ ಅನ್ನುವಂಥದ್ದಾದ್ರೆ, ಮತ್ತೊಂದು ಕಡೆ ಫೆಂಗಲ್ ಚಂಡಮಾರುತಕ್ಕೆ ಜನ ತತ್ತರಿಸಿ ಹೋಗಿದ್ದಾರೆ. ಇನ್ನು ತಮಿಳುನಾಡು krishnagiri ಜಿಲ್ಲೆಯಲ್ಲಂತೂ ಧಾರಾಕಾರ ಮಳೆಯಾಗಿರೋದ್ರಿಂದಾಗಿ ಕೆರೆ ಕಟ್ಟೆ ಎಲ್ಲವೂ ಕೂಡ ಒಡೆದು ಹೋಗಿ ಜನಜೀವನ ಅಸ್ತವ್ಯಸ್ತವಾಗಿ ಹೋಗಿದೆ. ನನ್ನ ಹಿಂಬದಿಯಲ್ಲಿ ನೀವು ವಿಜುವಲ್ಗಳನ್ನ ನೋಡ್ತಾ ಇರಬಹುದು. ಒಂದ್ ಕಡೆನಲ್ಲಿ ಉಕ್ಕಿ ಹರಿತಾ ಇರುವಂತ ಅಣೆಕಟ್ಟು, ಮತ್ತೊಂದು ಕಡೆನಲ್ಲಿ ನೀರಿನಲ್ಲಿ ಕೊಚ್ಚಿ ಹೋಗ್ತಾ ಇರುವಂತಹ ವಾಹನಗಳು, ಜೊತೆಗೆ ಬಸ್ಸುಗಳು ಕೂಡ ಕೊಚ್ಚಿ ಹೋಗ್ತಾ ಇದೆ. ಈ ರೀತಿಯಾದಂತಹ ಹಲವಾರು ದೃಶ್ಯಗಳು ತಮಿಳುನಾಡಿನಲ್ಲಿ ಕಂಡು ಬಂದಿರುವಂಥದ್ದು. ಅದು ಕೂಡ krishnagiri ಜಿಲ್ಲೆಯ ಉತ್ತಂಗಿರಿ ಅನ್ನುವಂಥ ಒಂದು ಪ್ರದೇಶದಲ್ಲಿ. ಹೌದು, ಈ ಒಂದು ಫೆಂಗಲ್ ಚಂಡಮಾರುತ ಅನ್ನುವಂಥದ್ದೇನಿದೆ ಇದರ ಎಫೆಕ್ಟ್ ಎಷ್ಟು ಮಟ್ಟಿಗೆ ತಮಿಳುನಾಡಿನಲ್ಲಿ ಆಗಿದೆ ಅನ್ನುವಂಥದ್ದಾದ್ರೆ ಅಲ್ಲಿನ ಜನ ತತ್ತರಿಸಿ ಹೋಗಿದ್ದಾರೆ. krishnagiri ಜಿಲ್ಲೆಯ ಉತ್ತಂಗಿರಿ ಗ್ರಾಮದಲ್ಲಿ ಅಕ್ಷರಶಃ ಜನ ಮುಳುಗುವಂತಹ ಪರಿಸ್ಥಿತಿಯನ್ನ ಎದುರು ನೋಡ್ತಾ ಇದ್ದಾರೆ. ಇದೇ ಸಮಯದಲ್ಲಿ ಏನು ವಾನಿಯಂಬಾಡಿ ಅನ್ನುವಂಥ ಒಂದು ಕೆರೆ ಕೊಡಿ ಇರುತ್ತೆ, ಅದು ಕೂಡ ಒಡೆದು ಹೋಗಿರುವಂಥದ್ದು. ಅಪಾರ ಪ್ರಮಾಣದಲ್ಲಿ ನೀರು ಏಕಾಏಕಿ ಜನ ಓಡಾಡುವಂತಹ ರಸ್ತೆಗೂ ಕೂಡ ನುಗ್ಗಿ ಹೋಗಿದೆ. ಇದರಿಂದಾಗಿ ಏನು ಅಲ್ಲಿ ಹಳ್ಳಕೊಳ್ಳದ ಪ್ರದೇಶ, ಏನು ತಗ್ಗು ಪ್ರದೇಶ ಅಂತ ಕರಿತೀವಿ, ಅಂತಹ ಸ್ಥಳಗಳಲ್ಲಿ ಹೆಚ್ಚಾಗಿ ನೀರು ನುಗ್ಗಿ ಸುಮಾರೊಂದು ಐನೂರಕ್ಕೂ ಹೆಚ್ಚು ಮನೆಗಳು ಸಂಪೂರ್ಣವಾಗಿ ನೀರಿನಿಂದ ಜಲಾವೃತ ಆಗಿದೆ. ಮತ್ತೊಂದು ಕಡೆಯಲ್ಲಿ ನೀರಿನ ರಭಸದಲ್ಲಿ ಮಿನಿ ಬಸ್ಗಳು, ಕಾರ್ಗಳು ಎಲ್ಲವೂ ಕೂಡ ಕೊಚ್ಚಿ ಹೋಗ್ತಾ ಇದೆ. ಜೊತೆಗೆ ಆ ಜನಜಾನುವಾರುಗಳ ಪರಿಸ್ಥಿತಿಯನ್ನ ನೋಡಿದ್ರೆ ನಿಜವಾಗ್ಲೂ ಕರುಳು ಚಿವುಟಿದಂತಾಗತ್ತೆ. ಬೀದಿ ಬದಿಯಲ್ಲಿರುವಂತಹ ನಾಯಿಗಳಾಗಿರ್ಬಹುದು, ಹಸುಗಳಾಗಿರ್ಬಹುದು, ಈ ಒಂದು ಮಳೆಯಿಂದಾಗಿ ಎಲ್ಲಿ ಇರಬೇಕು ಅನ್ನುವಂಥದ್ದೇ ಗೊತ್ತಾಗದೆ ಪ್ರಾಣಿಗಳು ಸಾಕಷ್ಟು ಕಷ್ಟಪಡ್ತಾ ಇರುವಂಥದ್ದು. ಇನ್ನು ಇಂತಹ ಸ್ಥಳಕ್ಕೆ ಅಗ್ನಿಶಾಮಕ ದಳದವರು ಬರ್ತಾರೆ, ಜೊತೆಗೆ ಪೊಲೀಸ್ ಇಲಾಖೆಯವರು ಬರ್ತಾರೆ, ರಕ್ಷಣಾ ಕಾರ್ಯಾಚರಣೆಯನ್ನ ನಿರಂತರವಾಗಿ ಮಾಡ್ತಾ ಇದ್ದಾರೆ. ಇನ್ನೂ ಕೂಡ ಮೂರು ದಿನಗಳ ಕಾಲ ಈ ಒಂದು ಮಳೆಯ ಎಫೆಕ್ಟ್ ಇರುತ್ತೆ ಅಂತ ಕೂಡ ಹೇಳಲಾಗ್ತಾ ಇರುವಂಥದ್ದು. ಇನ್ನು ನೈಋತ್ಯ ಬಂಗಾಳ ಕೊಲ್ಲಿಯಲ್ಲಿ ರೂಪುಗೊಂಡಿರುವಂತಹ ಏನು ಚಂಡಮಾರುತ ಇದೆ, ಇದು ಕಳೆದ ಒಂದು ಎಂಟತ್ತು ಗಂಟೆಗಳಿಂದ ಸ್ವಲ್ಪ ಮಟ್ಟಿಗೆ ಕಡಿಮೆ ವೇಗದಲ್ಲಿ ಚಲಿಸ್ತಾ ಇದೆ ಅನ್ನುವಂಥದ್ದು ಸ್ವಲ್ಪ ಮಟ್ಟಿಗಿನ ಸಮಾಧಾನಕರವಾಗಿರುವಂತಹ ವಿಚಾರ.
ಮಹಾಬಲಿಪುರದಿಂದ ಐವತ್ತು ಕಿಲೋಮೀಟರ್, ಪುದುಚೇರಿಯಿಂದ ಪೂರ್ವ ಈಶಾನ್ಯಕ್ಕೆ ಅರವತ್ತು ಕಿಲೋಮೀಟರ್, ಜೊತೆಗೆ ಚೆನ್ನೈನಿಂದ ತೊಂಬತ್ತು ಕಿಲೋಮೀಟರ್ ದೂರದಲ್ಲಿ ಈ ಒಂದು ಚಂಡಮಾರುತ ನೆಲೆಗೊಂಡಿತ್ತು ಅನ್ನುವಂಥದ್ರ ಬಗ್ಗೆಯೂ ಕೂಡ ಹವಾಮಾನ ಇಲಾಖೆ ಮಾಹಿತಿ ಬಿಡುಗಡೆ ಮಾಡಿದೆ. ಇನ್ನು ಚಂಡಮಾರುತದ ಹಿನ್ನೆಲೆಯಲ್ಲಿ ಈ ತಮಿಳುನಾಡು ಮತ್ತೆ ಪುದುಚೇರಿಯಲ್ಲಿ ಅಧಿಕಾರಿಗಳು ಮುಂಜಾಗ್ರತಾ ಕ್ರಮವನ್ನ ಈಗಾಗಲೇ ತೆಗೆದುಕೊಳ್ಳೋದಕ್ಕೆ ಎಲ್ಲಾ ರೀತಿಯಾದಂತಹ ಸಿದ್ಧತೆಗಳನ್ನ ಇನ್ನೂ ಕೂಡ ಮಾಡ್ತಾ ಇರುವಂಥದ್ದು. ಜೊತೆಗೆ ಕೆಲವೊಂದು ವಾರ್ ರೂಮ್ಗಳನ್ನ ಕೂಡ ನಿರ್ಮಾಣ ಮಾಡಲಾಗಿದೆ. ಕಾರ್ಯಾಚರಣೆ ನಿರಂತರವಾಗಿ ನಡೀತಾ ಇದೆ. ಪರಿಹಾರ ಕೇಂದ್ರಗಳನ್ನ ಕೂಡ ತೆರೆಯಲಾಗಿರುವಂಥದ್ದು. ಜೊತೆಗೆ ಎಚ್ಚರಿಕೆಯ ಸಂದೇಶಗಳನ್ನ ಕೂಡ ಜನಸಾಮಾನ್ಯರಿಗೆ ಕಳಿಸಿಕೊಡಲಾಗಿದೆ. ತಮಿಳುನಾಡಿನ ನಾಲ್ಕು ಸಾವಿರ ಸರ್ಕಾರಿ ಸಿಬ್ಬಂದಿಗಳು ಈ ಒಂದು ಕಾರ್ಯಾಚರಣೆಯಲ್ಲಿ ತೊಡಗಿಕೊಂಡಿರುವಂಥದ್ದು ಕೊಂಚ ಮಟ್ಟಿಗಿನ ಸಮಾಧಾನಕರವಾದಂತಹ ವಿಚಾರ ಅಂತಾನೆ ಹೇಳಬಹುದು. ಇನ್ನು ಸಾವಿರಾರು ಮಂದಿ ಈ ಒಂದು ನೀರಿನ ರಭಸಕ್ಕೆ ಕೊಚ್ಚಿ ಹೋಗ್ತಾ ಇದ್ದಾರೆ. ಮತ್ತೆ ಕೆಲವರು ಇಂತಹ ನೀರು ನಿಂತಿರೋ ಅಂತ ಸ್ಥಳದಲ್ಲೇ ಗಾಡಿಗಳನ್ನು ಓಡಿಸುವಂಥದ್ದು, ಬೈಕ್ಗಳನ್ನು ತಗೊಂಡು ಹೋಗ್ತಾ ಇರುವಂಥದ್ದು, ಇದರಿಂದ ಅವರು ಕೂಡ ತಮ್ಮ ಜೀವಕ್ಕೆ ಕುತ್ತನ್ನ ತೆಗೆದುಕೊಳ್ತಾ ಇದ್ದಾರಾ ಅನ್ನುವಂತಹ ಪ್ರಶ್ನೆ ಕೂಡ ಕಾಡದೇ ಇರೋದಿಲ್ಲ. ಇನ್ನು ಈ ಬಗ್ಗೆ ಜಿಲ್ಲಾಧಿಕಾರಿಗಳಾದಂತಹ ಸರಾಯಿಯವರು ಸ್ಥಳಕ್ಕೆ ಭೇಟಿ ನೀಡಿ ಸ್ಥಳ ಪರಿಶೀಲನೆಯನ್ನ ಕೂಡ ಮಾಡ್ತಾ ಇದ್ದಾರೆ. ಸಾರ್ವಜನಿಕರು ಯಾರಿಗೆಲ್ಲ ಸಮಸ್ಯೆಗಳಾಗ್ತಾ ಇದೆ ಅಂಥವ್ರನ್ನ ಸರ್ಕಾರಿ ಶಾಲೆಗಳು ಜೊತೆಗೆ ಕಲ್ಯಾಣ ಮಂಟಪಗಳಿಗೆ ಸ್ಥಳಾಂತರ ಮಾಡುವಂತಹ ಕೆಲಸ ಮಾಡ್ತಾ ಇದ್ದಾರೆ. ಇನ್ನೂ ಸಹ ರಕ್ಷಣಾ ಕಾರ್ಯಾಚರಣೆ ಮುಂದುವರಿತಾ ಇರುವಂಥದ್ದು. ಸ್ಥಳೀಯ ಅಧಿಕಾರಿಗಳು ಹಾಗೆ ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಸಾರ್ವಜನಿಕರನ್ನ ಕಾಪಾಡುವಲ್ಲಿ ನಿರಂತರವಾಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅಲ್ಲದೆ ಆದಷ್ಟು ಬೇಗ, ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ತ್ವರಿತವಾಗಿ ಸರ್ಕಾರದಿಂದ ಏನು ಸಹಕಾರಗಳು ಸಿಗುತ್ತೆ, ಸವಲತ್ತುಗಳು ಸಿಗುತ್ತೆ, ಅದನ್ನ ಕೊಡಿಸುವಂತಹ ಭರವಸೆಯನ್ನ ಕೂಡ ಅಧಿಕಾರಿಗಳು ಹೇಳಿ ಹೋಗಿರುವಂಥದ್ದು. ತೀವ್ರವಾಗಿ ಹಾನಿಯಾಗಿರುವಂತಹ ಸ್ಥಳಗಳಿಗೆ ಜೊತೆಗೆ ಅಲ್ಲಿ ವಾಸ ಮಾಡುವಂತಹ ನಿವಾಸಿಗಳಿಗೆ ಅವ್ರಿಗೆ ಮೂರು ಹೊತ್ತಿನ ಊಟದ ವ್ಯವಸ್ಥೆ ಆಗಿರ್ಬೋದು, ಜೊತೆಗೆ ಕುಡಿಯೋದಕ್ಕೆ ನೀರಿನ ವ್ಯವಸ್ಥೆ ಆಗಿರ್ಬೋದು, ಈ ರೀತಿಯಾದಂತಹ ಮೂಲಭೂತ ಸೌಕರ್ಯಗಳನ್ನ ಕಲ್ಪಿಸಿಕೊಡುವಂತಹ ಕೆಲಸವನ್ನ ಕೂಡ ಜಿಲ್ಲಾಧಿಕಾರಿಗಳು ಮಾಡ್ತಾ ಇರುವಂಥದ್ದು. ಅಪಾಯ ಸಂಭವಿಸುವಂತಹ ಇನ್ನಷ್ಟು ಪ್ರದೇಶಗಳು ಅಂತ ಏನ್ ಹೇಳಲಾಗುತ್ತೆ, ಅಲ್ಲಿಗೆ ಸಾರ್ವಜನಿಕ ಸ್ಥಳಗಳು ಅಂತ ಏನಿದೆ, ಅಧಿಕಾರಿಗಳು ಹೋಗಿ ಅಲ್ಲಿರುವಂತಹ ಜನರಿಗೆ ಸಹಾಯ ಮಾಡುವಂತಹ ನಿಟ್ಟಿನಲ್ಲಿ ಕ್ರಮವನ್ನ ಕೈಗೊಳ್ತಾ ಇದ್ದಾರೆ. ಒಟ್ಟಾರೆಯಾಗಿ ನೋಡುವಂಥದ್ದಾದ್ರೆ ಮಳೆ ಇನ್ನೂ ಕೂಡ ಎರಡರಿಂದ ಮೂರು ದಿನ ಇದೇ ರೀತಿಯಾಗಿ ಸುರಿಯುವಂತಹ ಮುನ್ಸೂಚನೆಯನ್ನ ಹವಾಮಾನ ಇಲಾಖೆ ಕೊಟ್ಟಿರುವಂಥದ್ದು. ತಗ್ಗು ಪ್ರದೇಶಗಳ ವಾಸಿಗಳಿಗೆ ಈಗಾಗಲೇ ಸ್ವಲ್ಪ ಮಟ್ಟಿಗಿನ ನಿರಾಳ ಆಗಿರುವಂಥದ್ದು. ಯಾಕಂದ್ರೆ ನಮಗೋಸ್ಕರ ಅಂತ ಹೇಳಿ ಈಗಾಗಲೇ ಸರ್ಕಾರ ಕೆಲವೊಂದು ಕ್ರಮಗಳನ್ನ ಕೈಗೊಳ್ತಾ ಇದೆ. ಆದಷ್ಟು ಬೇಗ ಅಧಿಕಾರಿಗಳು ಸಾರ್ವಜನಿಕರನ್ನ ಬೇರೊಂದು ಕಡೆಗೆ ಸ್ಥಳಾಂತರ ಆಗುವಂತ ಕೆಲಸವನ್ನ ಮಾಡಿದ್ರೆ ಈ ಒಂದು ಅನಾಹುತವನ್ನ ತಪ್ಪಿಸಬಹುದು ಅಂತ ಕೂಡ ಹೇಳಲಾಗ್ತಾ ಇರುವಂಥದ್ದು. ಒಟ್ಟಾರೆಯಾಗಿ ಏನು ಈ ಒಂದು ಚಂಡಮಾರುತ ನಿರೀಕ್ಷೆಗೂ ಮೀರಿ ಬಂದಿರುವಂಥದ್ದು, ಇದರಿಂದಾಗಿ ತಮಿಳುನಾಡು ಅಕ್ಷರಶಃ ತತ್ತರಿಸಿ ಹೋಗಿರುವಂಥದ್ದು. ಸಾಧ್ಯವಾದಷ್ಟು ಬೇಗ ಸರ್ಕಾರ ಇದಕ್ಕೆ ಸಂಬಂಧಪಟ್ಟ ಹಾಗೆ ಕ್ರಮಗಳನ್ನ ಕೈಗೊಳ್ಳಲಿ ಅನ್ನುವಂಥದ್ದು N C I B Times ಮೀಡಿಯಾದ ಆಶಯ. ಹಾಗೆ ನಿಮ್ಗೆ ಈ ಒಂದು ವರದಿಯ ಬಗ್ಗೆ ಏನನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ನಮ್ಮ N C I B Times media channel ಅನ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಜೊತೆಗೆ ಬೆಲ್ ಐಕನ್ ಅನ್ನ ಒತ್ತಿ.